ಒಳ ಮೀಸಲಾತಿಯನ್ನು ಜಾರಿ ಮಾಡಲೇಬೇಕು,
ಮಾಡಲೇಬೇಕು, ಮಾಡಲೇಬೇಕು.
101 ಪರಿಶಿಷ್ಟ ಜಾತಿಗಳ ನ್ಯಾಯವನ್ನು ಕೊಡುವ ಒಳ ಮೀಸಲಾತಿಯನ್ನು ಜಾರಿ ಮಾಡಲೇಬೇಕು,
ಮಾಡಲೇಬೇಕು, ಮಾಡಲೇಬೇಕು.
ಒಳ ಮೀಸಲಾತಿ ಜಾರಿಯಾಗಲಿ,
ಜಾರಿಯಾಗಲಿ, ಜಾರಿಯಾಗಲಿ.
ಒಳ ಮೀಸಲಾತಿ ಜಾರಿಯಾಗಲಿ, ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವರ ವರದಿ ಜಾರಿಯಾಗಲಿ, ಈ ಕೂಡಲೇ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವರ ವರದಿ ಜಾರಿಯಾಗಲಿ,
ಜಾರಿಯಾಗಲಿ, ಜಾರಿಯಾಗಲಿ. ಜಾರಿಯಾಗಲಿ, ಜಾರಿಯಾಗಲಿ. ಜಾರಿಯಾಗಲಿ, ಜಾರಿಯಾಗಲಿ.
ಕಳೆದ 35 ವರ್ಷಗಳಿಂದ ಒಳ ಮೀಸಲಾತಿ ಹೋರಾಟ ಇಡೀ ರಾಜ್ಯದ ಗಮನ ಸೆಳೆದಿದೆ, ಕೇಂದ್ರದ ಗಮನ ಸೆಳೆದಿದೆ. ಎಲ್ಲ ಪ್ರಜ್ಞಾವಂತರು, ಪ್ರಗತಿಪರರು, 101 ಪರಿಶಿಷ್ಟ ಜಾತಿ ಸಮುದಾಯಗಳಷ್ಟೇ ಅಲ್ಲಾರ್ದೇ ಎಲ್ಲ ಸಮುದಾಯಗಳು, ಶೋಷಿತ ಸಮುದಾಯಗಳು ಒಳ ಮೀಸಲಾತಿ ಹೋರಾಟಕ್ಕೆ ಈಗಾಗಲೇ ಬೆಂಬಲ ಸೂಚಿಸಿದ್ದಾರೆ. ಸರ್ಕಾರ ಯಾವುದೇ ರೀತಿಯ ನೆಪಗಳನ್ನು ಹೇಳಲಾರ್ದೇ ಈಗಾಗಲೇ ಸರ್ವೋಚ್ಚ ನ್ಯಾಯಾಲಯ ಕೊಟ್ಟಿರ್ತಕ್ಕಂಥ ಆದೇಶವನ್ನು ಯಥೇಚ್ಛವಾಗಿ ಜಾರಿ ಮಾಡಿ ಒಂದು ವರ್ಷ ಪೂರೈಸಬೇಕಾಗಿತ್ತು. ಯಾವುದ್ಯಾವುದೋ ಹೆಸರಲ್ಲಿ ತಮ್ಮ ರಾಜಕೀಯವಾಗಿರ್ತಕ್ಕಂಥ ಬೇರೆ ಬೇರೆ ಥರದ ಇಚ್ಛಾಶಕ್ತಿಯ ಕೊರತೆಗಳಿಂದ ಇವತ್ತು ಒಳ ಮೀಸಲಾತಿ ಹೋರಾಟ ಸುಪ್ರೀಂ ಕೋರ್ಟು ಆದೇಶ ನೀಡಿ ಒಂದು ವರ್ಷ ಆದರೂ ಕೂಡ ವಿನಾಕಾರಣ ವಿಳಂಬ ಆಗ್ತಾಯಿದೆ. ಇದಕ್ಕೆ ರಾಜ್ಯ ಸರ್ಕಾರ ಇಚ್ಛಾಶಕ್ತಿ ಕೊರತೆ ಅನ್ನೋದು ಬಹಳ ಸ್ಪಷ್ಟವಾಗ್ತಾ ಇದೆ. ಇದು ಒಂದು ವರ್ಷದ ಕರಾಳ ಇತಿಹಾಸ. ಆದರೆ ಕಳೆದ ಆಗಸ್ಟ್ 4ನೇ ತಾರೀಕಿಗೆ ಸನ್ಮಾನ್ಯ ನಾಗಮೋಹನ್ ದಾಸ್ ಅವರು ಸರ್ವೋಚ್ಚ ನ್ಯಾಯಾಲಯದ ಆದೇಶ ಪ್ರಕಾರ ನಿಖರವಾಗಿರ್ತಕ್ಕಂಥ ದತ್ತಾಂಶಗಳನ್ನು, ವಸ್ತುನಿಷ್ಠ ಅಂಶಗಳನ್ನು ಕ್ರೋಢೀಕರಣ ಮಾಡಿ ಸರ್ಕಾರಕ್ಕೆ ಈಗಾಗಲೇ ಒಪ್ಪಿಸಿದ್ದಾರೆ. ಸರ್ಕಾರ ಕಿಂಚಿತ್ತೂ ಒಂದು ಕ್ಷಣವನ್ನು ಯೋಚನೆ ಮಾಡಲಾರ್ದೆ ಜಾರಿ ಮಾಡಬೇಕಾಗಿದೆ. ಮತ್ತೊಂದು ಸಾರಿ ಕ್ಯಾಬಿನೆಟಲ್ಲಿ ತಂದಿರೋದನ್ನು ಕೂಡ ನಾವು ಸ್ವಾಗತಿಸ್ತೀವಿ. ಆದರೆ ಇದೇ ಕ್ಯಾಬಿನೆಟಲ್ಲಿ 16ಕ್ಕೆ ಅಂತಿಮ ಪರಿಹಾರ ಸೂಚಿಸಬೇಕು, ಜಾರಿ ಆಗಬೇಕು. ಈಗಾಗಲೇ ನಿನ್ನೆಯಿಂದ ನಮ್ಮ ಬಿಡಾರದ ಜೊತೆಗೆ ಪಕ್ಕದ ಬಿಡಾರದಲ್ಲಿ ಸಾವಿರಾರು ವಿದ್ಯಾರ್ಥಿಗಳು ಒಳ ಮೀಸಲಾತಿಯ ಉದ್ದೇಶವನ್ನು ಜಾರಿ ಮಾಡೋ ಜೊತೆಗೇನೆ ನೇಮಕಾತಿ ಪ್ರಕ್ರಿಯೆಯನ್ನ ಚುರುಕುಗೊಳಿಸಿ ಅಂತ ಹೇಳಿದ್ದಾರೆ. ಅದು ನಮ್ಮ ಹೋರಾಟಕ್ಕೆ ಕೊಟ್ಟಿರ್ತಕ್ಕಂಥ ನೈತಿಕ ಬೆಂಬಲ. ಅದಕ್ಕೋಸ್ಕರ ವಿದ್ಯಾರ್ಥಿಗಳ ಒಂದು ಭವಿಷ್ಯತ್ತಿಗೆ ಕಾರಣವಾಗಿರ್ತಕ್ಕಂಥ ಈ ಒಂದು ನೇಮಕಾತಿಗಳನ್ನ ಈ ಕೂಡಲೇ ಯುದ್ಧೋಪಾದಿಯಲ್ಲಿ ಆರಂಭಿಸಬೇಕು. ಯಾವುದೇ ಕಾರಣಕ್ಕೆ 16ಕ್ಕೆ ನಂತರ ನೀವು ಒಳ ಮೀಸಲಾತಿಯನ್ನ ಮುಂದೂಡ್ತಕ್ಕಂಥ ಪ್ರಯತ್ನವನ್ನು ಈ ಸಮುದಾಯ ಯಾವುದೇ ರೀತಿಯಲ್ಲಿ ಒಪ್ಕೊಳ್ಳಂಗಿಲ್ಲ. ಅದಕ್ಕೋಸ್ಕರ ಒಂದು ವೇಳೆ ನೀವು 16 ಒಳಗಡೆ ಮಾಡದೆ ಹೋದರೆ 14, 15, 16 ರಾಜಧಾನಿ ದೊಡ್ಡ ರಣಾಂಗಣವಾಗ್ತದೆ. ಈಗಾಗಲೇ ನೀವು ಆಗಸ್ಟ್ 15ಕ್ಕೆ ಬಾವುಟವನ್ನು ಏರಿಸೋದು ಕೂಡ ಕಷ್ಟ ಆಗ್ತದೆ. ಯಾಕಂದ್ರೆ ಸ್ವಾತಂತ್ರ್ಯದ ಆಶಯಗಳನ್ನ ಮತ್ತು ಸಂವಿಧಾನದ ಆಶಯಗಳನ್ನು ಜಾರಿ ಮಾಡಲಾರ್ದ ನೀವು ಸ್ವಾತಂತ್ರ್ಯವನ್ನು ಹೇಗೆ ಆಚರಿಸ್ತೀರಿ, ಯಾವ ಉದ್ದೇಶಕ್ಕೋಸ್ಕರ ನೀವು ಸ್ವಾತಂತ್ರ್ಯ ದಿನಾಚರಣೆ ಆಚರಿಸ್ತೀರಿ ಅನ್ನೋ ಕೂಗು ಹೆಚ್ಚಾಗ್ತದೆ. ಅದಕ್ಕೋಸ್ಕರ ಸನ್ಮಾನ್ಯ ಸಿದ್ದರಾಮಯ್ಯನವರಿಗೆ ನಿಮಗೇನಾದರೂ ಕಾನೂನಿನಲ್ಲಿ ನಂಬಿಕೆ ಇದ್ರೆ, ಅಥವಾ ಸುಪ್ರೀಂ ಕೋರ್ಟ್ ಹೇಳಿರ್ತಕ್ಕಂಥ ವಿಷಯ ನಿಮ್ಗೆ ನೆನಪಿಗೆ ಇದ್ರೆ, ಅಥವಾ ನಾಗಮೋಹನ್ ದಾಸರು ಕೊಟ್ಟಿರ್ತಕ್ಕಂಥ ಸುಮಾರು 6 ಶಿಫಾರಸುಗಳು, ಸುಮಾರು 1766 ಪುಟಗಳ ಒಂದು ಸಮಗ್ರವಾಗಿರ್ತಕ್ಕಂಥ ವರದಿಯನ್ನು ತಮ್ಮ ಮುಂದೆ ಇಟ್ಟಿದ್ದಾರೆ.
ಅದ್ರಲ್ಲಿ ಬಹಳ ಸ್ಪಷ್ಟವಾಗಿದ್ದಾರೆ. ಒಳ ಮೀಸಲಾತಿ ಹೋರಾಟ ಎಲ್ಲಿಂದ ಆರಂಭ ಆಯಿತು, ಯಾವುದಕ್ಕೋಸ್ಕರ ಆರಂಭ ಆಯಿತು, ಯಾವ ಯಾವ ಸಮುದಾಯಗಳನ್ನ ಪಕ್ಷಗಳನ್ನ ಇವತ್ತು ಅದರ ಪ್ರಭಾವ ಬೀರಿದೆ ಅನ್ನೋದನ್ನ ಬಹಳ ಸ್ಪಷ್ಟವಾಗಿ ಪ್ರತಿಯೊಂದು ಪೇಜಲ್ಲಿ ದಾಖಲೀಕರಿಸಿದ್ದಾರೆ. ಅದಕ್ಕೋಸ್ಕರ ಕಾಂಗ್ರೆಸ್ ಪಕ್ಷ ಈಗಾಗಲೇ ಪ್ರಣಾಳಿಕೆಯಲ್ಲಿ ಬರ್ಕೊಂಡಿದೆ, ತಾನೇ ಸದಾಶಿವ ಆಯೋಗವನ್ನ ನೇಮಕ ಮಾಡಿದೆ, ಈಗಲೂ ನಾಗಮೋಹನ್ ದಾಸ್ ಆಯೋಗವನ್ನ ತಾನೇ ನೇಮಕ ಮಾಡಿ ಮತ್ತೊಂದು ಉಪಸಮಿತಿಯನ್ನು ನೇಮಕ ಮಾಡತಕ್ಕಂಥ ಕೆಲಸಕ್ಕೆ ಕೈ ಹಾಕಿದ್ರೆ ನಮ್ಮ ಸಹನೆಯ ಕಟ್ಟೆ ಒಡಿತದೆ. ಅದನ್ನ ನೀವು ಪರೀಕ್ಷಿಸಬೇಡಿ ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ಇವತ್ತು ನಿನ್ನೆಯಿಂದ ನಾವು ಅಹೋರಾತ್ರಿ ಧರಣಿಯನ್ನ ಆರಂಭಿಸಿದ್ವಿ. ಇದು ಕೇವಲ ಯಾವುದೋ ಒಂದು ಸಂಘಟನೆ ಹೋರಾಟ ಅಲ್ಲ, ಎಲ್ಲ ಜನಪರ ಸಂಘಟನೆಗಳು, ಪ್ರಗತಿಪರ ಸಂಘಟನೆಗಳು, ಒಳ ಮೀಸಲಾತಿ ಪರ ಇರತಕ್ಕಂಥ ಎಲ್ಲ ಬುದ್ಧಿಜೀವಿಗಳು ನಮ್ಮ ಹೋರಾಟಕ್ಕೆ ಬೆಂಬಲಿಸಿದ್ದಾರೆ. ಈಗಾಗಲೇ ಪ್ರತಿಪಕ್ಷ ಕೂಡ ಬೀದಿ ಹೋರಾಟಗಳನ್ನು ಮಾಡ್ತಕ್ಕಂಥದ್ರಲ್ಲಿ ತೊಡಗಿದೆ. ಈಗಲೂ ನಾವು ಭಾರತೀಯ ಜನತಾ ಪಕ್ಷ ಕೇಳ್ತೀವಿ, ನೀವು ಬೀದಿ ಹೋರಾಟಗಳನ್ನ ಮಾಡ್ತಕ್ಕಂಥದ್ದನ್ನು ಬಿಟ್ಟು ಸದನದಲ್ಲಿ ಮಾತಾಡಿ. ಸದನದಲ್ಲಿ ಮಾತಾಡಿದ್ರೆ ನಿಮಗೆ ಗೌರವ ಸಿಗ್ತದೆ. ಯಾಕಂದ್ರೆ ಸುಪ್ರೀಂ ಕೋರ್ಟ್ ಹೇಳಿರ್ತಕ್ಕಂಥ ವಿಷಯಗಳನ್ನ ಒಪ್ಪಿಸಿದ್ದಾಗಿದೆ. ಮತ್ತೆ ಇನ್ನು ಯಾವುದೇ ನೆಪ ಹೇಳ್ತಕ್ಕಂಥದ್ದು ಉಳಿದಿಲ್ಲ. ನೀವು ಬೀದಿಯಲ್ಲಿ ಮಾತಾಡೋಕೆ ನಾವು ಲಕ್ಷಾಂತರ ಜನ ಇದ್ದೀವಿ, ಸಾವಿರಾರು ಸಂಘಟನೆ ನಾಯಕರಿದ್ದೀವಿ, ನಾವು ಬೀದಿಯಲ್ಲಿ ನಿಂತು ಮಾತಾಡ್ತೀವಿ. ಯಾಕಂದ್ರೆ ನಿಮ್ಮನ್ನು ಕಳಿಸಿರೋದು ಸದನದಲ್ಲಿ ಮಾತಾಡ್ಲಿಕ್ಕೆ, ಪ್ರತಿಪಕ್ಷದ ಜವಾಬ್ದಾರಿಯನ್ನು ನೆರವೇರಿಸಲಿಕ್ಕೆ. ಅದಕ್ಕೋಸ್ಕರ ನಿನ್ನೆಯಿಂದಲೇ ನೀವು ಮೀಸಲಾತಿಯ ವಿಷಯವಾದ ಒಳ ಮೀಸಲಾತಿ ವಿಷಯ ಪ್ರಸ್ತಾಪ ಮಾಡಬೇಕಾಗಿತ್ತು. ಪರವಾಗಿಲ್ಲ, ಇವತ್ತು ಮಾತಾಡ್ರಿ, ನಾಳೆ ಮಾತಾಡ್ರಿ, ನಾಡ್ದು ಮಾತಾಡ್ರಿ. ಆದ್ರೆ ಯಾವುದೇ ರಾಜಕೀಯ ಪಕ್ಷಗಳು, ಯಾವುದೇ ಶಾಸಕರು ನಮ್ಮ ನಮ್ಮ ಕ್ಷೇತ್ರಗಳಲ್ಲಿ ಬಾವುಟವನ್ನು ಆರಿಸಲಾರ್ದಕ್ಕಂಥ, ಸ್ವಾತಂತ್ರ್ಯ ದಿನಾಚರಣೆಯ ಬಾವುಟವನ್ನು ಆರಿಸಲಿಕ್ಕೆ ನೀವು ನೈತಿಕತೆ ಇಲ್ಲ ಅನ್ನೋದನ್ನ ಇವತ್ತು ನಾವು ಬಹಿರಂಗವಾಗಿ ಎಚ್ಚರಿಸ್ತಿದ್ದೀವಿ. ಅದಕ್ಕೋಸ್ಕರ ಕಾಂಗ್ರೆಸ್ ಸರ್ಕಾರ ಯಾವುದೇ ನೆಪಗಳನ್ನು ಹೇಳಲಾರ್ದೇ ಈ ಕೂಡಲೇ 16ಕ್ಕೆ ತಾನೇನು ವಿಶೇಷ ಸಚಿವ ಸಂಪುಟ ಸಭೆ ಕರೆದಿದೆ, ಆ ಸಚಿವ ಸಂಪುಟದಲ್ಲಿ ಈ ವಿಷಯವನ್ನು ಜಾರಿ ಮಾಡಬೇಕು. ಇಲ್ಲದೆ ಹೋದರೆ ರಾಜಧಾನಿ ರಣಾಂಗಣವಾಗ್ತದೆ ಅನ್ನೋದನ್ನ ಈ ಸಂದರ್ಭದಲ್ಲಿ ಎಚ್ಚರಿಸ್ತಾ ಇದ್ದೀವಿ. ಸಚಿವ ಸಂಪುಟದ ಸರ್ಕಾರಕ್ಕೆ ಒಪ್ಪಿಸಿದ್ದಾರೆ. ಆದರೆ ಆಗಸ್ಟ್ 7ರಂದು ಸಚಿವ ಸಂಪುಟದಲ್ಲೇ ಸಚಿವರಿಗೆ ಅದರ ಡಿಟೇಲ್ ಆಗಿ ಓದಲಿಕ್ಕೆ ಮತ್ತೊಂದು ಸಾರಿ ನೋಟ್ ಮಾಡ್ಕೊಂಡು ಬರಲಿಕ್ಕೆ ಹೇಳಿದ್ದಾರೆ. ಹಂಗಾಗಿ ಸಚಿವರು ಸರ್ಕಾರ ಒಟ್ಟಾಗಿ ಇವತ್ತು ಸರ್ವಾನುಮತದಿಂದ ಅಂಗೀಕಾರ ಮಾಡೋದೊಂದೇ ಬಾಕಿ ಇದೆ, ಅದು ಬಿಟ್ಟು ಬೇರೆ ದಾರಿನೇ ಇಲ್ಲ. ಅದಕ್ಕೋಸ್ಕರ ಸಚಿವರು, ನಮ್ಮ ಸಚಿವರು ಅಷ್ಟೇ ಅಲ್ಲ, ಎಲ್ಲಾ ಸಮುದಾಯದ ಸಚಿವರು ಮಾತಾಡಬೇಕು. ಸುಪ್ರೀಂ ಕೋರ್ಟ್ಗೆ ಇವೆಲ್ಲರೂ ಶರಣಾಗಲೇಬೇಕು. ಸುಪ್ರೀಂ ಕೋರ್ಟ್ ವಿಷಯ ಆಗಿರೋದ್ರಿಂದ ನಮ್ಮ ಸಚಿವರೇ ಮಾತಾಡ್ಬೇಕಂತಿಲ್ಲ, ನಮ್ಮ ಸಚಿವರ ಜೊತೆ ಬೇರೆ ಸಚಿವರು ಕೂಡ ಮಾತಾಡಬೇಕಾಗಿದೆ. ಎಲ್ಲಾ ಸಚಿವರನ್ನು ಗೆಲ್ಲಿಸಿರ್ತಕ್ಕಂಥ ಇತಿಹಾಸ ನಮ್ಮ ಪರಿಶಿಷ್ಟ ಸಮುದಾಯದ ಎಲ್ಲ 101 ಜಾತಿಗಳಿಗಿದೆ. ಹಿಂಗಿದ್ದಾಗ ನಮ್ಮ ಸಚಿವರು ಮಾತಾಡ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ನಾವು ಮಾತಾಡ್ತಾ ಇದೀವಿ, ಎಲ್ಲ ಸಚಿವರು ಮಾತಾಡಬೇಕು ಅನ್ನೋದನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಇದೀವಿ. ಅದಕ್ಕೋಸ್ಕರ ನಾಳೆ ಸಚಿವ ಸಂಪುಟದ ಸಭೆ ಅದಕ್ಕೋಸ್ಕರ ಕರೆದಿದ್ದಾರೆ ಅಂತ ನಮ್ಗೆ ಭಾವಿಸಿದೀವಿ. ಅದಕ್ಕೋಸ್ಕರ ಆ ಸಚಿವ ಸಂಪುಟದಲ್ಲಿ ಖಂಡಿತ ಎಲ್ಲಾ ಸಚಿವರು ಮಾತಾಡಬೇಕಾಗಿದೆ. ಭಿನ್ನಾಭಿಪ್ರಾಯಗಳನ್ನು ಕೊಟ್ಟರೆ ಅವರು ಸಂವಿಧಾನ ವಿರೋಧಿಗಳಾಗ್ತಾರೆ. ಆ ಆಯೋಗದ ವರದಿ ವಿರುದ್ಧ ಮಾತಾಡ್ತಕ್ಕಂಥ ಯಾವುದೇ ವ್ಯಕ್ತಿ ಇರಲಿ, ಅವರೆಲ್ಲರೂ ಸಂವಿಧಾನ ವಿರೋಧಿಗಳಾಗ್ತಾರೆ ಅನ್ನೋದನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀವಿ.
ನಿನ್ನೆಲಿಂದ ಬೆಂಗಳೂರಿನಲ್ಲಿ ಕರ್ನಾಟಕ ಕಾಂಗ್ರೆಸ್ ಸರ್ಕಾರವು ಒಳ ಮೀಸಲಾತಿ ಜಾರಿಗೆ ಮಾಡುವ ವಿಷಯದಲ್ಲಿ ವಿಳಂಬ ಧೋರಣೆಯನ್ನು ಖಂಡಿಸಿ ಅಹೋರಾತ್ರಿ ಧರಣಿ ಇವತ್ತಿಗೆ ಎರಡನೇ ದಿವಸಕ್ಕೆ ಕಾಲಿಟ್ಟಿದೆ. ಅದೇ ರೀತಿ ಸರ್ಕಾರದ ವಿಳಂಬ ಧೋರಣೆ ಮುಂದುವರೆದರೆ ಆಗಸ್ಟ್ 15ನೇ ತಾರೀಕು ಎಲ್ಲ ಜಿಲ್ಲೆಗಳಲ್ಲಿ ಫ್ಲಾಗ್ ಹಾಸ್ಟಿಂಗ್ ಮಾಡಲಿಕ್ಕೆ ಬರ್ತಕ್ಕಂಥ ಉಸ್ತುವಾರಿ ಸಚಿವರನ್ನ ನಾವು ಮತ್ತೆ ಎಲ್ಲ ಸಂಘಟನೆಗಳು ಎಲ್ಲ ಜಿಲ್ಲೆಗಳಲ್ಲಿ ಡೆಫಿನೆಟ್ ಆಗಿ ಗೆರವಾಗ್ತಾರೆ. ಅವತ್ತಿನ ಗೆರವಿನ ಸಂದರ್ಭ ಏನಂದ್ರೆ, ಮರುದಿನನೇ 16ನೇ ತಾರೀಕಿಗೆ ವಿಶೇಷ ಸಚಿವ ಸಂಪುಟ ಕರೆದಿದೆ. ಆ ವಿಶೇಷ ಸಚಿವ ಸಂಪುಟದಲ್ಲಿ ನೀವು ತೀರ್ಮಾನ ತಗೊಳ್ಳೇಬೇಕು ನೀವು ಅವತ್ತು. ಆ ಹಿನ್ನೆಲೆ ಇಟ್ಟುಕೊಂಡು ಎಲ್ಲ 31 ಜಿಲ್ಲೆಗಳಲ್ಲಿ ಫ್ಲಾಗ್ ಹಾಸ್ಟಿಂಗ್ ಬಂದಿರತಕ್ಕಂಥ ಎಲ್ಲ ಮಂತ್ರಿಗಳನ್ನ ಅವತ್ತು ಗೆರವು ಮಾಡ್ತಕ್ಕಂಥದ್ದಿದೆ. ಇನ್ನು ಎರಡನೇ ವಿಷಯದಲ್ಲಿ ಆಯೋಗದ ವಿಷಯಕ್ಕೆ ಸಂಬಂಧಪಟ್ಟಂತೆ ಬೇರೆ ಬೇರೆ ಕಮ್ಯುನಿಟಿಗಳು, ವಿಶೇಷವಾಗಿ ಜ್ಞಾನಪ್ರಕಾಶ್ ಸ್ವಾಮೀಜಿಯವರು ಒಂದು ಮಾತು ಹೇಳಿದ್ದಾರೆ ನಿನ್ನೆ ಮೈಸೂರಿನಲ್ಲಿ. ಅವ್ರನ್ನ ಇಂಟರ್ವ್ಯೂ ಮಾಡ್ತಾರೆ ಒಬ್ರು, ಸರ್ಕಾರದವರು ಮಾಡೇ ಮಾಡ್ತಾರ್ರಿ, ಏನ್ ಮಾಡ್ತೀರಿ ಅಂದ್ರೆ ಸರ್ಕಾರದವ್ರು ನಾವು ಮಾಡಿಕೊಡ್ಸಲ್ಲ, ಒಂದ್ ವೇಳೆ ಮಾಡಿದ್ರೆ ಏನ್ ಮಾಡ್ತೀರಿ ಅಂದ್ರೆ ನಾವು ಸಂವಿಧಾನವನ್ನೇ ಉಳಿಸಿದವರು, ಸರ್ಕಾರ ಏನ್ ಮಾಡುತ್ತೆ? ಸರ್ಕಾರ ಸಂವಿಧಾನವನ್ನು ಉಳಿಸೋದ್ರಲ್ಲಿ ಮತ್ತೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಇವತ್ತು ತಮ್ಮ ಮನಸ್ಸುಗಳಲ್ಲಿ ಇಟ್ಟುಕೊಂಡು ಹೋರಾಟಗಳನ್ನ ಕಟ್ಟತಕ್ಕಂಥವರಲ್ಲಿ ಭವಿಷ್ಯ ನನ್ನ ತಿಳಿದ ಮಟ್ಟಿಗೆ ಕರ್ನಾಟಕದಲ್ಲಿ ಮಾದಿಗರೇ ಮುಂದಿದ್ದಾರೆ. ಹಾಡುಗಳ ಬರೆಯೋದ್ರಲ್ಲಿ, ಹಾಡುಗಳ ಆಡೋದ್ರಲ್ಲಿ 2021ರಲ್ಲಿ ಮಲ್ಲಿಕಾರ್ಜುನ ಗೌಡ ರಾಯಚೂರಿನಲ್ಲಿ ಅಂಬೇಡ್ಕರ್ಗೆ ಅವಮಾನ ಮಾಡಿದಾಗ 32 ದಿನಗಳ ಹೋರಾಟ ಇಡೀ ಕರ್ನಾಟಕ ರಾಜ್ಯದಲ್ಲಿ ಎಷ್ಟು ಮಟ್ಟಿಗೆ ಅದರ ಪ್ರಭಾವ ಹೇಳ್ತೀನಿ ನಿಮಗೆ. ಜ್ಞಾನಪ್ರಕಾಶ್ ಸ್ವಾಮೀಜಿ ಅವರಿಗೆ ಕೇಳ್ಕೋಬೇಕು ನೀವು. ಕರ್ನಾಟಕದಲ್ಲಿ ಇವತ್ತು ಹೈಕೋರ್ಟ್ನಲ್ಲಿ ಮೊನ್ನೆ ಒಂದು ಆರ್ಡರ್ ಆಯಿತು, ಅಂಬೇಡ್ಕರ್ ಅವರ ಫೋಟೋ ಈವನ್ ಕೋರ್ಟ್ಗಳಲ್ಲಿ ಕೂಡ ಇಡಬೇಕಂತ ಅನ್ನೋದಾಯ್ತು. ಆ ಹೋರಾಟ ನಿಮ್ದಲ್ಲದು, ರಾಯಚೂರಿನಲ್ಲಿ ನಡೆಸಿದಂತ ಮಾದಿಗ ಸಮುದಾಯದ ಮುಖಂಡತ್ವದಲ್ಲಿ ನಡೆದಿರತಕ್ಕಂಥ ಹೋರಾಟದು. ನಿಮ್ಮ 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 ಒಂದು ಸಮುದಾಯಕ್ಕೆ ಆ ಒಂದು ಹೋರಾಟಕ್ಕೆ ಸಂಬಂಧ ಇಲ್ಲ, ನಿಮ್ಮ ನಾಯಕರಿಗೆ ಸಂಬಂಧ ಇಲ್ಲ ಅದು. ಆ ಕಾರಣಕ್ಕಾಗಿ ಹೇಳ್ತೀವಿ, ಅಂಬೇಡ್ಕರ್ ಅವ್ರನ್ನ ಇವತ್ತು ಬಯಲಿಗೆ ತರ್ತಕ್ಕಂಥದ್ದು, ಅಂಬೇಡ್ಕರ್ನ ಉಳಿಸಿದ್ದು, ಸಂವಿಧಾನವನ್ನು ಉಳಿಸ್ತಕ್ಕಂಥ ದೊಡ್ಡ ಜವಾಬ್ದಾರಿ ಈ ಕರ್ನಾಟಕದಲ್ಲಿ ಬಹುಶಃ ಕೃಷ್ಣಪ್ಪನವರಾದ ಮೇಲೆ ಮಾದಿಗ ಸಮುದಾಯದವರು ಒಳ ಮೀಸಲಾತಿ ಹೋರಾಟ ಮುಖಾಂತರ, that is the continuation of Dalit movement, Dalit ಚಳವಳಿಯ ಮುಂದುವರೆದ ಭಾಗವಾಗಿ ಇವತ್ತು ಒಳ ಮೀಸಲಾತಿ ಹೋರಾಟ ನಡೀತಾ ಇದೆ. ಜ್ಞಾನಪ್ರಕಾಶ್ ಸ್ವಾಮೀಜಿ ಅವರಿಗೆ, ಅವ್ರು ನಿಮ್ಗೆ ವಯಸ್ಸಲ್ಲಿ ಸಣ್ಣವರು, ನೀವು ಅನುಭವದಲ್ಲಿ ಕೂಡ ಸಣ್ಣವರು, ನೀವು ಕಾವಿ ಬಟ್ಟೆ ಹಾಕಿದ್ಕೊಳ್ಳಿ ಯಾರು ದೊಡ್ಡವರಾಗಲ್ಲ. ಇದು ಯಾವುದೇ ಸ್ವಾಮೀಜಿಗಳಾಗಲಿ, ಮಾದರಿ ಸ್ವಾಮೀಜಿಗಳಾಗಲಿ, ಇನ್ನು ಯಾರೇ ಆಗಲಿ, ನಿಮ್ಮ ಮಾತುಗಳು ಮಾತಾಡೋ ಕಾಲಕ್ಕೆ ನೀವು ಬ್ಯಾಲೆನ್ಸಿಂಗ್ ಆಗಿರ್ಬೇಕಂತ ನಮಗಿದೆ. ಯಾಕಂದ್ರೆ ನಮ್ಮ 2022ರಲ್ಲಿ ನಮ್ಮ ಟೆಂಟ್ಗಳಲ್ಲಿ ಬಂದು ನೀವು ಮಾತಾಡೋದವರು ಎಲ್ಲಿಗೆ ಹೋಯ್ತು ನಿಮ್ಮದು? ಬದ್ಧತೆ ಇರಬೇಕು. ಯಾವುದೇ ಮಾತಾಡೋ ಕಾಲಕ್ಕೆ ಬದ್ಧತೆ ಇರಬೇಕು. ಬದ್ಧತೆ ಇಲ್ಲಾರ್ದವರು ಅಂಬೇಡ್ಕರ್ ವಾದಿಗಳು ಹೆಂಗಾಗ್ತಾರೆ? ಸಂವಿಧಾನ ಬದ್ಧರಾಗಿ ನೀವು ಹೆಂಗಾಗ್ತೀರಿ? ಸಂವಿಧಾನ ಉಳಿಸೋರು ನೀವು ಹೆಂಗಾಗ್ತೀರಿ? ಏನೇ ಆಗಲಿ, ನೀವೇನು ಇವತ್ತು ಯಾರಾದ್ರೂ ಮಾಡ್ತಾ ನಮ್ಮ ಯಾರು ನಮ್ಮ ಸದನದಲ್ಲಿ ಕೂಡ ಮಾತಾಡ್ತಕ್ಕಂಥವ್ರು, ನೀವು ಸ್ಪಷ್ಟವಾಗಿ ಒಂದು ನಾನು ಚಾಲೆಂಜ್ ಕೂಡ ಹಾಕ್ತೀನಿ. ಯಾವುದೇ ಸಮುದಾಯದವರು, not right brothers, not ಒಲೆಯರು, ಕರ್ನಾಟಕದಲ್ಲಿ ಯಾವುದೇ ಸಮುದಾಯದವರು ಒಳ ಮೀಸಲಾತಿ ಸಂಬಂಧಪಟ್ಟಂತೆ ಏನಾದರೂ ಚರ್ಚೆ ಮಾಡೋದಿದ್ರೆ ನೀವು ಬಹಿರಂಗವಾಗಿ ನೀವು ಚರ್ಚೆಗೆ ಬರ್ರಿ, ನಾವು ರೆಡಿ ಇದ್ದೀವಿ. ನೀವು ಅಲ್ಲಲ್ಲಿ ಮೂಲೆಗಳಲ್ಲಿ ಒಂದೊಂದು ಜಿಲ್ಲೆಯಲ್ಲಿ ನೀವು ಸುಮ್ಮನೆ ನಿಮ್ಮ ದ್ವೇಷವನ್ನು ಕಾರೋದು, ಒಳ ಮೀಸಲಾತಿ ವಿರುದ್ಧ ನಿಮ್ಮ ಅಸೂತನವನ್ನು ಮಾತಾಡೋದು ಇದು ಒಳ್ಳೇದಲ್ಲ. ನಿಮಗೆ ಏನಾದರೂ ಅನುಮಾನಗಳಿದ್ರೆ ನಾವು ರೆಡಿ ಇದ್ದೀವಿ. ನಮ್ಮ ಹತ್ರ ಎಲ್ಲ ಅಂಕಿಸಂಖ್ಯೆಗಳಿವೆ, ಎಲ್ಲ ಅಂಕಿಸಂಖ್ಯೆಗಳಿವೆ. 30 ವರ್ಷದ ಹೋರಾಟದ ಅನುಭವ ಕೂಡ ನಮಗಿದೆ. ಇದನ್ನು ಯಾವ ರೀತಿ ಮಾಡ್ಬೋದು ಅಂತ ಅನ್ನೋದು ನಮ್ಮ ಹತ್ರ ತಿಳ್ಕೊಳ್ಳಿ. ಸರ್ಕಾರದವರ ಹತ್ರ ಕೂಡ ಬಹುಶಃ ಆ ಅನುಭವ ಇರ್ಲಿಕ್ಕಿಲ್ಲ, ನಮ್ಮ ಹತ್ರ ಒಂದು ತಿಳ್ಕೊಳ್ಳಿ ನೀವು. ಈ ಸಂದರ್ಭದಲ್ಲಿ ನಾನು ಕೆಲವು ಅಂಶಗಳನ್ನ ಹೇಳಕ್ಕೆ ಇಷ್ಟಪಡ್ತೀನಿ. ನಾಗಮೋಹನ್ ದಾಸ್ ಅವರ ಸಮಿತಿಯಲ್ಲಿ ಗೊಂದಲಗಳು ಸ್ವಲ್ಪ ಇದ್ದೇ ಇರ್ತಾವಂತ ನಾವು ಮೊದಲಿಂದ ಹೇಳ್ತೀವಿ. ಯಾವುದೇ ಒಂದು ಆಯೋಗ 100ಕ್ಕೆ 100 ಸತ್ತಿರಲ್ಲ, ಒಂದು 10%, 7%, 8% ಒಂದು ವ್ಯತ್ಯಾಸಗಳು ಇದ್ದೇ ಇರ್ತವೆ. ಅದಕ್ಕೆ ಒಳ್ಳೆ ಉದಾಹರಣೆ, ನೀವು ಕಡಿಮೆ ಆಗಿರೋ ಕಾರಣಕ್ಕಾಗಲ್ಲ ನಾನು ಮಾತಾಡೋದು. ಸುಮಾರು 50 ವರ್ಷಗಳಲ್ಲಿ ಬಂದಿರತಕ್ಕಂಥ ಅನುದಾನಗಳು ಎಷ್ಟು ಅನುದಾನಗಳಿವೆ. ನಾನು ಇವತ್ತು ಒಬ್ರು ರಿಪೋರ್ಟರ್ ಹೇಳಿದ್ ನಾನು, ಕೃಷಿ ಇಲಾಖೆಯಲ್ಲಿ ಬಂದಿರತಕ್ಕಂಥ ಅನುದಾನದಲ್ಲಿ ಮಾದಿಗರು 10ನೇ ಸ್ಥಾನದಲ್ಲಿದ್ದಾರೆ. ಯಾವುದೋ ಒಂದು ನಮ್ಮ ವರ್ಷಕ್ಕೆ ಒಂದು 50 ಕೋಟಿ ಬರ್ತಕ್ಕಂಥ ಲಿಡ್ಕರು ನಮ್ಮ ಯಾವುದು ಸಫ ಕರ್ಮಚಾರಿ ಅಭಿವೃದ್ಧಿ ನಿಗಮದಲ್ಲಿ ಬಂದಿರತಕ್ಕಂಥ ಅಂಶಗಳನ್ನು ಮುಂದಿಟ್ಕೊಂಡು ಮಾದಿಗರೇ ನಂಬರ್ 1 ಅಂತ ಹೇಳ್ತಕ್ಕಂಥದ್ದು ಇದಲ್ಲ. ಇದು ಕೂಡ ಆಯೋಗದಲ್ಲಿ ಆಗಿರ್ತಕ್ಕಂಥ ಅದು ಕಣ್ತಪ್ಪಾಗ್ಯದು ಅಥವಾ ಬೇರೆ ಏನಾಗೋದು ಗೊತ್ತಿಲ್ಲ, ಬಟ್ ಈ ರೆಕಾರ್ಡ್ ರಾಂಗ್ ಅಂತ ಹೇಳ್ತೀವಿ ನಾವು. 32 ಇಲಾಖೆಗಳಲ್ಲಿ SCP ಹಂಚಿಕೆ ಮಾಡಿದಂಥ ವಿಷಯಗಳಲ್ಲಿ, SCP ಹಂಚಿಕೆ ಮಾಡಿದಂಥ ವಿಷಯಗಳಲ್ಲಿ ಮಾದಿಗರು 10 ಸ್ಥಾನ, 11ನೇ ಸ್ಥಾನ, ಕೆಲವು ಇಲಾಖೆಗಳಲ್ಲಿ ಇಲ್ಲವೇ ಇಲ್ಲ ಅವರು. ಮತ್ತೆ ಇದಕ್ಕಿಂತ ಇನ್ನೇನು ಬೇಕು? ಆರ್ಥಿಕವಾಗಿ ಆ ಮಂದಿ ಹೆಂಗ ಯಾವ ರೀತಿ ಅವರು ಸಬಲೀಕರಣ ಆಗಿರ್ತಾರೆ? ಬ್ಯಾಡ ಬಿಡಿ ನಿಮಗೆ. ಅಂಬೇಡ್ಕರ್ ಅಭಿವೃದ್ಧಿ ನಿಗಮದಲ್ಲಿ ಕಳೆದ 8 ವರ್ಷಗಳಲ್ಲಿ ಅಲ್ಲಿ ಮಾದಿಗರಿಲ್ಲ, ದೊಡ್ಡ ಸಂಖ್ಯೆ ಅಲ್ಲದು. ಹೆಚ್ಚಾನಿಯವರ ಪುಣ್ಯಕ್ಕೆ ಪಾಪ ಅಲೆಮಾರಿಗಳಿಗೆ ಒಂದು 100 ಕೋಟಿ ರೂಪಾಯಿ ಒಂದು ಅಲೆಮಾರಿ ಕೋಶ ಅಂತ ಸಪರೇಟ್ ಮಾಡಿದ್ರು. ಅದೊಂದು ಸಪರೇಟ್ ಒಂದು 100 ಕೋಟಿ ಇದೆ. ಮತ್ತೆ ಉಳಿದಂತೆ ಅಂಬೇಡ್ಕರ್ ಅಭಿವೃದ್ಧಿ ನಿಗಮದಲ್ಲಿ ಇರ್ತಕ್ಕಂಥ ಅಷ್ಟು ಸಂಖ್ಯೆಯ ಅನುದಾನ, ಅಷ್ಟು ಸಮುದಾಯಗಳ ಅನುದಾನ ತಗೊಂಡವ್ರು ಯಾರು? ಎಷ್ಟಿದೆ ಅಲ್ಲಿ? ಸರಿಸುಮಾರು ಎಲ್ಲಾ ಅನುದಾನಗಳಿಗಿಂತ ಕೂಡ ಹೆಚ್ಚಿನ ಅನುದಾನ ನಿಮ್ಗೆ ಅಂಬೇಡ್ಕರ್ ಅಭಿವೃದ್ಧಿ ನಿಗಮದಲ್ಲೇನೆ ಇದೆ. ಮತ್ತೆ ಅಷ್ಟು ಅನುದಾನ ನಮ್ಮ ಒಲೆ ಬ್ರದರ್ಸ್ ತಗೊಳ್ಳಿಲ್ವಾ? ನೀವು ತಿಂದಿಲ್ವಾ?
ಮಾತಾಡೋ ಕಾಲಕ್ಕೆ ಅಂಕಿ ಸಂಖ್ಯೆಗಳು ಮುಂದಿಟ್ಕೊಂಡೇ ಮಾತಾಡಬೇಕು. ಈ ಕಾಲ ನಾನು ಮತ್ತೆ ಹೇಳ್ತೀನಿ, ಕೃಷ್ಣಪ್ಪನವ್ರ ಕಾಲ ಇದು. ಪ್ರೊಫೆಸರ್ ಬಿ ಕೃಷ್ಣಪ್ಪನವ್ರ ಕಾಲ ಮತ್ತೆ ಮರುಕಳಿಸಿದೆ. ಕೃಷ್ಣಪ್ಪನವ್ರ ಕಾಲಕ್ಕೆ ಕೃಷ್ಣಪ್ಪನವರಿಗೆ ಉತ್ತರ ಕೊಡ್ತಕ್ಕಂಥವ್ರು ಇದ್ದಿಲ್ಲ. ಕೃಷ್ಣಪ್ಪ ಅವ್ರು ಏನು ಮಾತಾಡ್ತಾರೋ ಅದೇ ಒಂದು ಚಳವಳಿ. ಇವತ್ತು ಒಳ ಮೀಸಲಾತಿ ಹೋರಾಟಗಾರರು ಏನು ಮಾತಾಡ್ತಾರೋ ಅದೇ ಒಂದು ಚಳವಳಿ. ಒಳ ಮೀಸಲಾತಿ ಹೋರಾಟಗಾರರು ಏನು ಭಾವಿಸ್ತಾರೋ ಇವತ್ತು ಈ ಕರ್ನಾಟಕ ಅದೇ ಮಾತಾಡುತ್ತೆ. ನೀವು ಮಾತಾಡೋದಾದ್ರೆ ನಮ್ಗೆ ಗೌರವ ಇದೆ, ನಮ್ಮ ಸೋದರ ಸಮುದಾಯಗಳ ಬಗ್ಗೆ ನಮ್ಗೆ ಗೌರವ ಇದೆ. ಆದರೆ ಚರ್ಚೆಗೆ ಬರುವಲ್ಲರಲ್ಲ ನೀವು ಯಾರು? ನೀವು ಚರ್ಚೆ ಬರ್ರಿ. ನಮಗೆ ಅಂಕಿ ಸಂಖ್ಯೆಗಳನ್ನ ಮುಂದಿಟ್ಕೊಂಡು ನೀವು ಯಾರಾದ್ರೂ ಮಾತಾಡಿದ್ರೆ, ನಾನು ನಿನ್ನೆನೂ ಮಾತಾಡಿದ್ದೀನಿ. ನಾನು ನಿಮಗೆ ಕಳೆದ 50 ವರ್ಷಗಳಲ್ಲಿ ರಾಜಕೀಯ ಪ್ರಾತಿನಿಧ್ಯ, ಇನ್ಅಡಿಕ್ವಸಿ ಆಫ್ ಪೊಲಿಟಿಕಲ್ ರೆಪ್ರೆಸೆಂಟೇಷನ್ ನಿಮಗೆ ಆಯೋಗದಲ್ಲಿ ದಾಖಲಾಗಿಲ್ಲ. ಹಂಗಂತ ನಾವು ಆಯೋಗನ ಅರಿತೀವಿ, ನಾವು ಸುಡ್ತೀವಿ. ನಾವು ಕಳೆದ 1996ರಿಂದ ನಿಮಗೆ 1996ರಿಂದ ಮಾದಿಗರ ರಾಜಕೀಯ ಪ್ರಾತಿನಿಧ್ಯ 10 MLAಗಳಾಗಿಲ್ಲ ಈ ಕರ್ನಾಟಕ ರಾಜ್ಯದಲ್ಲಿ. ಮತ್ತೇನ್ ಬೇಕು ನಿಮಗೆ? 36 MLAಗಳಲ್ಲಿ 10 MLAಗಳಾಗಿಲ್ಲ ಕಳೆದ 30 ವರ್ಷಗಳಲ್ಲಿ ಅಂತಂದ್ರೆ 26 MLAಗಳು ಯಾರ್ಯಾರಾಗಿದ್ರು? ಒಂದು ಸಲ ವಡ್ಡರಮಣವರು ಹೆಚ್ಚಾಗ್ತಾರೆ, ಒಂದ್ಸಲ ಒಲೆಯರು ಹೆಚ್ಚಾಗ್ತಾರೆ. ಈ ಸಲ 15 ಮಂದಿ ನೀವೇ ತಾನೇ MLAಗಳು. ಮಾದಿಗರೆಷ್ಟು? 8 ಮಂದಿ. ಒಂದು ಬೂಟಾಟಿಕೆ ಮಾಡಿದ್ರಿ ಎಲೆಕ್ಷನ್ ನಲ್ಲಿ, ಮಾದಿಗರಿಗೆ 15 ಸೀಟ್ ಕೊಡಿಸ್ತೀನಿ ಅಂತ ಬೂಟಾಟಿಕೆ ಮಾಡಿದ್ರಿ. ನಾನು ಅವತ್ತು ಹೇಳಿದ್ದೀನಿ, ಇದು ಬೂಟಾಟಿಕೆ ಬೇಡ, ಇದು ಸಾಧ್ಯ ಇಲ್ಲದ, ಇದು ನಿಮಗೆ ಹೆಚ್ಚು ಕೊಡ್ತಾರೆ. 18 ಸೀಟು ನಿಮಗೆ ಕಾಂಗ್ರೆಸ್ನವ್ರು ನಿಮ್ಗೆ ಕೊಟ್ಟರು, 11 ಸೀಟು ಮಾದಿಗರು ಕೊಟ್ಟಿದ್ರು. ಪೊಲಿಟಿಕಲ್ ರೆಪ್ರೆಸೆಂಟೇಷನ್ ಅಲ್ಲಿ ಆಗಿರ್ತಕ್ಕಂಥ ದೊಡ್ಡ ಅನ್ಯಾಯ ಇದೆ ಇದು. ನಮ್ಮ ಆಯೋಗದಲ್ಲಿ ಮೆನ್ಷನ್ ಆಗಿಲ್ಲ. ಹಂಗಂತ ನಾವು ಆಯೋಗನ ಹರಿದಾಕ್ತೀವಿ, ನಾವು ಆಯೋಗವನ್ನು ಸುಟ್ಟಾಕ್ತೀವಿ. ನಾವು ಕೆಲವು ಮಿಸ್ಟೇಕ್ಗಳಾಗೋದು ನಾವು ಒಪ್ಕೊಳ್ತೀವಿ. ನಿಮ್ಮದು ಏನಾಗಿದೆ, ನಿಮ್ಮ ಸಂಖ್ಯೆ ಹೆಚ್ಚಾಗಬೇಕು. ಅದು ಯಾವುದು ಏಕೆ ಏಡಿನಲ್ಲಿ ಸತ್ಯವಾಗಿ ಹೇಳ್ಬೇಕಂದ್ರೆ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವರು ತುಂಬಾ ನ್ಯಾಯ ಒದಗಿಸಿದ್ದಾರೆ. ಅದರಲ್ಲಿ ಅಲ್ಲಿರ್ತಕ್ಕಂಥ 4,47,000 ಸಂಖ್ಯೆ ಅದು ಒಲಿಯರದು ಮಾದಿಗರದು ಇಬ್ಬರದು ಅಲ್ಲದು. ಫ್ರಾಂಕ್ ಆಗಿ ಮಾತಾಡೋಣ ನಾವೆಲ್ಲರೂ. 4,47,000 ಒಲಿಯರದು ನಲ್ಲದು, ಮಾದಿಗರದು ನಲ್ಲದು. 1,80,000 ನಿಮಗೆ ನಮ್ಮ BBMನಲ್ಲಿದೆ. ಸೆಕೆಂಡ್ ಹೈಯೆಸ್ಟ್ ಉಡುಪಿನಲ್ಲಿ 33,000 ಇದೆ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ 31,000 ಇದೆ. ಇದು ಕರ್ನಾಟಕ ಸರ್ಕಾರದವರು 16ಕ್ಕೆ ನೀವು ತೀರ್ಮಾನ ತಗೊಳ್ಳೇಬೇಕು. ನೀವು ತೀರ್ಮಾನ ತಗೊಳ್ಳದೆ ಹೋದ್ರೂ ಕೂಡ ನಾವು ನಮ್ಮ ಹೋರಾಟವನ್ನು ಮುಂದುವರಿಸ್ತೀವಿ. ಮತ್ತು 15ನೇ ತಾರೀಕಿಗೆ ನಿಮ್ಮ ಎಲ್ಲ ನಿಮ್ಮ ಮಂತ್ರಿಗಳಿಗೆ ಹೇಳ್ರಿ, ನಮ್ಮ ಪ್ರತಿಭಟನೆ ಎಲ್ಲ ಜಿಲ್ಲೆಗಳಲ್ಲಿ ನಿಮ್ಮನ್ನು ಗೆರವು ಮಾಡೋ ಮುಖಾಂತರ ಆಗ್ತದಂತ ಅನ್ನೋದು ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ ಸರ್.
ಕರ್ನಾಟಕ ರಾಜ್ಯದಲ್ಲಿ ನಡೆದಂಥ 30 ವರ್ಷದ ಹೋರಾಟ, ಈ ಹೋರಾಟಕ್ಕೆ ಸಂಬಂಧಪಟ್ಟಂತೆ ಸರ್ವೋಚ್ಚ ನ್ಯಾಯಾಲಯ ತೀರ್ಪನ್ನು ಕೊಟ್ಟಿರ್ತಕ್ಕಂಥದ್ದು, ಸರ್ವಾಧಿಕಾರ ಈ ರಾಜ್ಯಕ್ಕೆ ಕೊಟ್ಟಿರ್ತಕ್ಕಂಥದ್ದು ಸತ್ಯ ಇದೆ. ಇದನ್ನು ಇಂಪ್ಲಿಮೆಂಟ್ ಮಾಡೋಕೆ ಮೀನಾಮೇಷ ಮಾಡ್ತಾ ಇದೆ ಈ ಸರ್ಕಾರ.
ಆದರೆ ಒಂದು ವೇಳೆ ಇದು ನಿಮ್ಮ ಮನಸ್ಥಿತಿ ಇದೇ ಥರ ಇದ್ದರೆ ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಒಂದು 15ನೇ ತಾರೀಕು, ಇನ್ನು ಒಂದು 3-4 ದಿವಸ, 3-4 ದಿವಸ ನಿಮ್ಮ ಮಿನಿಸ್ಟ್ರುಗಳು ಯಾವ ಜಿಲ್ಲೆಗೆ ಬರಲಾರ್ದಂಗೆ ಹೆಜ್ಜೆ ಹೆಂಗೆ ಇಡ್ತಾರನ್ನು ನಾವು ನೋಡ್ತೀವಿ. ಇದನ್ನು ನಾವು ಸವಾಲು ಮಾಡಿ ಹೇಳ್ತಾ ಇದ್ದೀವಿ ಸರ್ಕಾರಕ್ಕೆ. ಈ ಕೂಡಲೇ ನೀವು 16ನೇ ತಾರೀಕು ಡೆಸಿಷನ್ ತಗೊಳ್ಳಿಲ್ಲ ನೀವು ಅನ್ನೋದಾದರೆ ಪರಿಣಾಮ ಸರಿಯಾಗಿರಲ್ಲ, ಪರಿಣಾಮ ಬೇರೆ ರೂಪದಲ್ಲಿ ರೂಪಾಂತರಗೊಳ್ತೈತಿ ಹೋರಾಟ. ಆ ಹೋರಾಟನ ಫೇಸ್ ಮಾಡೋ ತಾಕತ್ತು ನಿಮ್ಗೆ ಇತ್ತಂತಂದರೆ ರೆಡಿ ಟು ಫೇಸ್.